ಸ್ನೇಹಿತರೆ, ಈಕೆಯ ಹೆಸರು ಅಲಿಸಾ ಕ್ಯಾರ್ಸನ್. ನೋಡೋದಕ್ಕೆ ಎಷ್ಟು ಸುಂದರವಾಗಿದ್ದಾರೆ ಮತ್ತು ಅತ್ಯಂತ ಜಾಣೆ. ಆದರೆ ಈಕೆ ಇನ್ನು ಬದುಕಿರೋದು ಕೇವಲ 6 ವರ್ಷ ಮಾತ್ರ. 2030ನೇ ಇಸವಿ ಈಕೆಯ ಕೊನೆಯ ವರ್ಷ ಅಂತಲೇ ಹೇಳಬಹುದು. ಈ ವಿಚಾರ ಕೇಳಿದರೆ ಎಂಥವರಿಗಾದರೂ ಬೇಜಾರಾಗುತ್ತೆ ಮತ್ತು ಶಾಕ್ ಕೂಡ ಆಗುತ್ತೆ. ಈ ಭೂಮಂಡಲದಲ್ಲಿ ಸಾಕಷ್ಟು ನಿಗೂಢತೆಯನ್ನು ಹೊಂದಿರುವ 2 ಗ್ರಹಗಳು ಇದೆ. ಅದು ನಮ್ಮ ಭೂಮಿ ಮತ್ತು ಮಂಗಳ ಗ್ರಹ. ಮಂಗಳ ಗ್ರಹದಲ್ಲಿ ವಿಚಿತ್ರ ಮತ್ತು ಊಹೆಯನ್ನು ಮಾಡೋಕೆ ಸಾಧ್ಯವಿಲ್ಲದಂತಹ ಭಯಾನಕ ಸತ್ಯಗಳು ಅಡಗಿದೆ. ಮಂಗಳ ಗ್ರಹದ ಸತ್ಯವನ್ನು ತಿಳಿಯಲು ಸಾವಿರಾರು ವರ್ಷಗಳಿಂದ ಪ್ರಯತ್ನ ಮಾತ್ರ ನಿರಂತರವಾಗಿ ನಡೆಯುತ್ತಾನೇ ಇದೆ. ಮಂಗಳ ಗ್ರಹದ ರಹಸ್ಯಗಳಲ್ಲಿ ಈಗ ಮನುಷ್ಯರಿಗೆ ಗೊತ್ತಾಗಿರೋದು ಕೇವಲ 0.1% ಅಷ್ಟೇ. ಅಷ್ಟೇ ಅಲ್ಲದೆ ಅನ್ಯ ಜೀವಿಗಳು ಅಂದರೆ ಏಲಿಯನ್ಸ್ಗಳು ವಾಸ ಮಾಡುತ್ತಿರುವ ಮುಖ್ಯ ಕೇಂದ್ರ ಬಿಂದು ಮಂಗಳ ಗ್ರಹ ಅಂತ ಹೇಳಲಾಗಿದೆ. ಇಡೀ ವಿಶ್ವಕ್ಕೆ ಮೊದಲ ಬಾರಿ ಖಗೋಳಶಾಸ್ತ್ರ ಪರಿಚಯ ಮಾಡಿದ್ದು ಬೇರೆ ಯಾರೂ ಅಲ್ಲ ವೀಕ್ಷಕರೇ, ನಮ್ಮ ಭಾರತ ದೇಶದಲ್ಲಿ ಒಂದು ಕಾಲದಲ್ಲಿ ಅತ್ಯಂತ ಪುಣ್ಯ ಕ್ಷೇತ್ರವಾಗಿದ್ದ ಪಾಟಲಿಪುತ್ರ ನಗರದಲ್ಲಿ ಹುಟ್ಟಿದ ಆರ್ಯಭಟ್ಟ ಅವರು ಸಾವಿರಾರು ವರ್ಷಗಳ ಹಿಂದೆ ಸಂಪೂರ್ಣವಾದ ಭೂಮಂಡಲದ ಚಿತ್ರವನ್ನೇ ಬರೆದು ತೋರಿಸಿದ್ದಾರೆ. ಆರ್ಯಭಟ್ಟ ಅವರು ಹಾಕಿಕೊಟ್ಟ ದಾರಿಯಲ್ಲಿ ಜಗತ್ತಿನ ಎಲ್ಲ ವಿಜ್ಞಾನಿಗಳು ನಡೆಯುತ್ತಾ ಇದ್ದಾರೆ. ಜಗತ್ತಿನ ಪ್ರತಿಯೊಬ್ಬ ವಿಜ್ಞಾನಿಗಳಿಗೂ ಕೂಡ ಆರ್ಯಭಟ್ಟ ಅವರೇ ಸ್ಫೂರ್ತಿ. ಆರ್ಯಭಟ್ಟ ಅವರು ಬರೆದಿರುವ ಸಾಕಷ್ಟು ಪುರಾವೆಗಳನ್ನು ತೆಗೆದು ನೋಡಿದರೆ ಮಂಗಳ ಗ್ರಹದ ಬಗ್ಗೆನೂ ಹೇಳಿದ್ದಾರೆ. ಈ ಮಂಗಳ ಗ್ರಹ ಸಾಮಾನ್ಯ ಗ್ರಹ ಅಲ್ಲ, ಏನೋ ಒಂದು ದೊಡ್ಡದಾದ ರಹಸ್ಯ ಅಡಗಿದೆ. ಮುಂದೊಂದು ದಿನ ಈ ರಹಸ್ಯ ಬೆಳಕಿಗೆ ಬಂದೇ ಬರುತ್ತೆ ಅಂತ ಆರ್ಯಭಟ್ಟ ಅವರು ಎಲ್ಲ ರೀತಿಯ ಗ್ರಹಗಳ ರಹಸ್ಯದ ಬಗ್ಗೆ ನಳಂದ ಯೂನಿವರ್ಸಿಟಿಯಲ್ಲಿ ಬರೆದಿಟ್ಟಿದ್ರು. ಆದರೆ 1193ನೇ ಇಸವಿಯಲ್ಲಿ ಖಿಲ್ಜಿ ಸಾಮ್ರಾಜ್ಯದ ರಾಜ ಮೊಹಮ್ಮದ್ ಖಿಲ್ಜಿ ನಳಂದ ಯೂನಿವರ್ಸಿಟಿಯನ್ನು ಸರ್ವನಾಶ ಮಾಡ್ತಾನೆ. ನಳಂದ ಯೂನಿವರ್ಸಿಟಿಯಲ್ಲಿ ಇದ್ದ 9 ಮಿಲಿಯನ್ ಪುಸ್ತಕಗಳು ಅಂದರೆ 90 ಲಕ್ಷಕ್ಕೂ ಹೆಚ್ಚು ಪುಸ್ತಕಗಳನ್ನು ಬೆಂಕಿ ಹಾಕಿ ಸುಡಲಾಗುತ್ತೆ. ಆರ್ಯಭಟ್ಟ ಅವರು ಖಗೋಳಶಾಸ್ತ್ರದ ಬಗ್ಗೆ ಬರೆದಿದ್ದ ಸಾಕಷ್ಟು ರಹಸ್ಯಮಯ ಪುಸ್ತಕಗಳು ಸುಟ್ಟು ಹೋಗುತ್ತೆ. ನಮ್ಮ ಭಾರತ ದೇಶದ ವಿಜ್ಞಾನಿಗಳಾಗಿರಬಹುದು ಅಥವಾ ಬೇರೆ ಎಲ್ಲ ದೇಶದ ವಿಜ್ಞಾನಿಗಳಾಗಿರಬಹುದು, ಆರ್ಯಭಟ್ಟ ಅವರ ಥಿಯರಿಗಳನ್ನು ಒಪ್ಪುತ್ತಾರೆ. ನಾಸಾ ಸಂಸ್ಥೆಯ ವಿಜ್ಞಾನಿಗಳು 2012ರಲ್ಲಿ ಕ್ಯೂರಿಯಾಸಿಟಿ ಎಂಬುವ ರೋಬೋಟನ್ನು ಮಂಗಳ ಗ್ರಹದ ಮೇಲೆ ಇಳಿಸ್ತಾರೆ ಮತ್ತು 2021ರಲ್ಲಿ ರೋವರ್ ಎಂಬ ಮತ್ತೊಂದು ರೋಬೋಟನ್ನು ಮಂಗಳ ಗ್ರಹದ ಮೇಲೆ ಎರಡನೇ ಬಾರಿ ಇಳಿಸ್ತಾರೆ. ಈಗ ನಾಸಾ ಸಂಸ್ಥೆ ಮತ್ತೊಂದು ಸಾಧನೆಗೆ ಸಜ್ಜಾಗಿದ್ದಾರೆ. ಮಾನವನನ್ನು ಮಂಗಳ ಗ್ರಹದ ಮೇಲೆ ಇಳಿಸೋದಕ್ಕೆ ಎಲ್ಲ ರೀತಿಯ ವೇದಿಕೆ ಸಜ್ಜು ಮಾಡಿಕೊಂಡಿದ್ದಾರೆ. 2030ನೇ ಇಸುವಿಯಲ್ಲಿ ಮಾನವ ಮಂಗಳ ಗ್ರಹಕ್ಕೆ ಹೋಗೋದು 99% ಕನ್ಫರ್ಮ್ ಆಗಿದೆ. ಅದು ಒಬ್ಬಳು ಮಹಿಳೆ. ಎಸ್, ಹೌದು ಸ್ನೇಹಿತರೆ, ನಾಸಾದಿಂದ ಒಬ್ಬಳು ಮಹಿಳೆ ಈಗ ಮಾರ್ಸ್ಗೆ ಹೋಗ್ತಾ ಇದ್ದಾಳೆ. ಈಕೆಯ ಸಂಪೂರ್ಣ ಹೆಸರು ಅಲೈಸಾ ಕ್ಯಾರಿಸನ್. ಪ್ರಪಂಚದ ಮೊದಲ ಮತ್ತು ಏಕೈಕ ಹುಡುಗಿ ಮಂಗಳ ಗ್ರಹಕ್ಕೆ ಹೋಗುತ್ತಾ ಇರೋದು. ಈಕೆ ಮಂಗಳ ಗ್ರಹಕ್ಕೆ ಹೋಗುತ್ತಾ ಇರೋದು ಕೇಳಿ ನಿಮಗೆಲ್ಲರಿಗೂ ಖುಷಿಯಾಗಿರುತ್ತೆ ಮತ್ತು ಎಷ್ಟು ಬುದ್ಧಿವಂತೆ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟೊಂದು ಸಾಧನೆ ಮಾಡಿದ್ದಾಳೆ ಅಂತ ಅಂದುಕೊಳ್ಳುತ್ತಾ ಇದ್ದೀರಾ? ಹೌದು, ಇವಳ ಸಾಧನೆ ಹಿಂದೆ ಒಂದು ರಹಸ್ಯ ಕೂಡ ಅಡಗಿದೆ. ಕೇವಲ ರಹಸ್ಯ ಅಷ್ಟೇ ಅಲ್ಲದೆ ಒಂದು ಕರಾಳವಾದ ಸತ್ಯ ಅಂತಲೂ ಹೇಳಬಹುದು. ಈ ಹುಡುಗಿಯ ಸಾಧನೆ ಕೇಳಿದರೆ ಎಂಥವರಾದರೂ ಬಹುಪರಕಂತಾರೆ. ಆದರೆ ಈ ಸಾಧನೆಯಲ್ಲಿ ಒಂದು ಕರಾಳ ಸತ್ಯ ಅಡಗಿದೆ. ಈ ಸತ್ಯವನ್ನು ಕೇಳಿದರೆ ಖಂಡಿತವಾಗಿಯೂ ಮನಸ್ಸಿಗೆ ಬೇಜಾರಾಗುತ್ತೆ. ಸಾಧನೆಯಲ್ಲಿ ಒಂದು ಕರಾಳ ಸತ್ಯನ, ಅದು ಏನಪ್ಪ ಅಂತ ಯೋಚನೆ ಮಾಡುತ್ತಾ ಇದ್ದೀರಾ? ಅಲೈಸಾ ಮಂಗಳ ಗ್ರಹಕ್ಕೆ ಹೋಗುತ್ತಾ ಇರೋದು ಕೇವಲ one way trip, two way trip ಅಲ್ಲ. ಒನ್ ವೇ ಟ್ರಿಪ್ ಅಂದರೆ ಮಂಗಳ ಗ್ರಹಕ್ಕೆ ಹೋಗೋದು ಅಷ್ಟೇ, ಮತ್ತೆ ವಾಪಸ್ ಇಲ್ಲ. ಈ ಸಾಧಕಿ ಮಂಗಳ ಗ್ರಹಕ್ಕೆ ಹೋಗ್ತಾ ಇದ್ದಾಳೆ, ಆದರೆ ಎಂದಿಗೂ ವಾಪಸ್ ಬರೋದಿಲ್ಲ. ಮಂಗಳ ಗ್ರಹಕ್ಕೆ ಹೋಗಿ ಸ್ವಲ್ಪ ದಿನಗಳ ಕಾಲ ಸಂಶೋಧನೆಯನ್ನು ಮಾಡಿ ಮಂಗಳ ಗ್ರಹದಲ್ಲೇ ತನ್ನ ಪ್ರಾಣವನ್ನು ತ್ಯಜಿಸಲಿದ್ದಾಳೆ. ಅಲೈಸಾ ಮಂಗಳ ಗ್ರಹಕ್ಕೆ ಹೋಗೋದಕ್ಕೆ ಇನ್ನೂ 6 ವರ್ಷಗಳು ಬಾಕಿ ಇದೆ. ಈಕೆ ನಾನು ಸಾಯುತ್ತೇನೆ ಅಂತ ಸ್ವಲ್ಪನೂ ಭಯನೂ ಇಲ್ಲ, ಬೇಜಾರು ಇಲ್ಲ, ದುಃಖನೂ ಇಲ್ಲ. ಮಂಗಳ ಗ್ರಹಕ್ಕೆ ಹೋಗಲು ತುದಿಗಾಲಿನಲ್ಲಿ ನಿಂತಿದ್ದಾಳೆ. ಪತ್ರಕರ್ತರು ಅಲೈಸಾಗೆ ಕೇಳ್ತಾರೆ, ನೀವು ಇಷ್ಟು ಚಿಕ್ಕ ವಯಸ್ಸಿಗೆ ಮಂಗಳ ಗ್ರಹಕ್ಕೆ ಹೋಗ್ತಾ ಇದ್ದೀರಾ ಮತ್ತು ವಾಪಸ್ ಬರೋದಕ್ಕೆ ಆಗಲ್ಲ, ನಿಮಗೆ ದುಃಖ ಆಗ್ತಿಲ್ವಾ ಅಂತ. ಅದಕ್ಕೆ ಅಲೈಸಾ ಹೇಳ್ತಾಳೆ, ಮಂಗಳ ಗ್ರಹಕ್ಕೆ ಹೋಗೋದು ನನ್ನ ಏಕೈಕ ಕನಸು. ನಾನು ಹುಟ್ಟಾಗಿಂದ ಈ ಮಂಗಳ ಗ್ರಹಕ್ಕೆ ಹೋಗೇ ಹೋಗ್ತೇನೆ ಅಂತ ಎಲ್ಲರಿಗೂ ಹೇಳ್ತಾ ಇದ್ದೆ. ಈಗ ಅದನ್ನು ಸಾಬೀತುಪಡಿಸುವ ಸಮಯ ಬಂದಿದೆ. ನನ್ನ ಸಂಪೂರ್ಣ ಜೀವನದ ಕನಸು ಮಂಗಳ ಗ್ರಹದ ಮೇಲೆ ಹೋಗಿ ಸ್ವಲ್ಪ ರಿಸರ್ಚ್ ಮಾಡೋದು. ಕನಸನ್ನು ನನಸು ಮಾಡಿಕೊಂಡ ಮೇಲೆ ಸತ್ತರೇನು ಬದುಕಿದ್ದರೇನು ಅಂತ ಉತ್ತರಿಸುತ್ತಾಳೆ. ಭೂಮಿಯಿಂದ ಮಂಗಳ ಗ್ರಹದ ಮೇಲೆ ಹೋಗೋಕೆ ಬರೋಬ್ಬರಿ 9 ತಿಂಗಳು ಬೇಕಾಗುತ್ತೆ. ಮತ್ತು ಮಂಗಳ ಗ್ರಹದ ಮೇಲೆ ಮನುಷ್ಯನು ಸರಿಯಾಗಿ ಆಹಾರ ಸೇವಿಸಿ ನಿದ್ದೆ ಮಾಡಿದರೆ 4 ವರ್ಷ ಬದುಕಬಹುದು ಅಷ್ಟೆ. ಆದರೆ ಭೂಮಿ ಮೇಲೆ ಇರುವ ಗುರುತ್ವಾಕರ್ಷಣೆ ಮಂಗಳ ಗ್ರಹದಲ್ಲಿ ಇಲ್ಲ. ಆಹಾರ ಸೇವಿಸೋದಕ್ಕಾಗಲಿ ನಿದ್ದೆ ಮಾಡೋದಕ್ಕಾಗಲಿ ಕನಸಿನ ಮಾತು. ಅಲೈಸಾ ಮತ್ತೇನಾದರೂ ಮಂಗಳ ಗ್ರಹದಿಂದ ಭೂಮಿಗೆ ವಾಪಸ್ ಬರಬೇಕಂದರೆ 21 ತಿಂಗಳಾಗುತ್ತೆ. 99% ವಾಪಸ್ ಬರುವ ಸಾಧ್ಯತೆ ಖಂಡಿತವಾಗಿಯೂ ಇಲ್ಲ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಅಲೈಸಾ 1 ವರ್ಷದ ಮಗು ಇರುವಾಗಲೇ ಮಂಗಳ ಗ್ರಹದ ಮೇಲೆ ಆಸಕ್ತಿ ಹೊಂದಿರ್ತಾಳೆ. 7ನೇ ವಯಸ್ಸಿಗೆ ಬಂದಾಗ ಮಂಗಳ ಗ್ರಹಕ್ಕೆ ಹೋಗುವ ಕನಸನ್ನು ನನಸು ಮಾಡುವ ಮೊದಲ ಹೆಜ್ಜೆ ಇಡುತ್ತಾಳೆ. ನಾಸಾ ಸಂಸ್ಥೆಯ ಜೊತೆ ಆಸ್ಟ್ರೋನಾಟ್ ಪ್ರಾಜೆಕ್ಟ್ ಮಾಡಿ ಒಂದು ಅವಾರ್ಡ್ ತೆಗೆದುಕೊಳ್ಳುತ್ತಾಳೆ. ಹಾಗಾಗಿ ಅಲೈಸಾಳನ್ನು 7th year girl ಮತ್ತು ಮಂಗಳ ಗ್ರಹಕ್ಕೆ ಹೋಗುತ್ತಾ ಇರುವ 7 ವರ್ಷದ ಹುಡುಗಿ ಅಂತಾನೆ ಕರೀತಾರೆ. ನಂತರದ ದಿನಗಳಲ್ಲಿ ಈ ಬಾಲಕಿ ನಿರಂತರವಾಗಿ ಮಂಗಳ ಗ್ರಹಕ್ಕೆ ಹೋಗುವ ಎಲ್ಲ ತಯಾರಿ ಶುರು ಮಾಡಿಬಿಡ್ತಾಳೆ. 17ನೇ ವಯಸ್ಸಿಗೆ ಮಂಗಳ ಗ್ರಹಕ್ಕೆ ಹೋಗೋದಕ್ಕೆ ಸೆಲೆಕ್ಟ್ ಆಗ್ತಾಳೆ. ಈಗ ಈಕೆಯ ವಯಸ್ಸು 22. 28 ವರ್ಷಕ್ಕೆ ಭೂಮಿಯನ್ನು ಬಿಟ್ಟು ಮಂಗಳ ಗ್ರಹಕ್ಕೆ ಹೋಗ್ತಾಳೆ. ನಾವು ಅಲೈಸಾಲನ್ನು ಮಂಗಳ ಗ್ರಹಕ್ಕೆ ಕಳಿಸಿದ್ದಲ್ಲಿ ಮತ್ತೆ ವಾಪಸ್ ಭೂಮಿಗೆ ತರಲು ಒಂದು ಯೋಜನೆಯಲ್ಲಿ ಹಗಲು ರಾತ್ರಿ ಕಷ್ಟಪಡುತ್ತಾ ಇದ್ದೇವೆ. ಇದು ಸಕ್ಸಸ್ ಆಗುತ್ತೋ ಫೇಲ್ಯೂರ್ ಆಗುತ್ತೋ ನಮಗೆ ಗೊತ್ತಿಲ್ಲ, ಆದರೆ ನಮ್ಮ ಪ್ರಯತ್ನವನ್ನು ನಾವು ಮಾಡುತ್ತಾ ಇದ್ದೇವೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಅಲೈಸಾ ಇಡೀ ಪ್ರಪಂಚಕ್ಕೆ ಒಂದು ದೊಡ್ಡ ಸ್ಫೂರ್ತಿಯಾಗಿ ಹೊರಹೊಮ್ಮಿದ್ದಾರೆ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಕನಸನ್ನು ನನಸು ಮಾಡಿಕೊಳ್ಳಬೇಕು, ಸಾವಿಗೂ ಕೂಡ ಹೆದರಬಾರದು ಅಂತ ಇಡೀ ಪ್ರಪಂಚಕ್ಕೆ ತೋರಿಸಿಕೊಟ್ಟಿದ್ದಾಳೆ. 2030ನೇ ಇಸವಿ ಒಂದು ಇತಿಹಾಸ ಆಗೋದ್ರಲ್ಲಿ ಎರಡು ಮಾತಿಲ್ಲ.
ಸ್ನೇಹಿತರೆ, ಮಂಗಳ ಗ್ರಹಕ್ಕೆ ಹೋಗಲು ಸಜ್ಜಾಗಿರುವ ಅಲೈಸಾ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.